ಎಲ್ಲರಿಗೂ ನಮಸ್ಕಾರಗಳು. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಷ್ಟು ಸುಂದರವಾಗಿದೆಯಲ್ವಾ? ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ರಚನೆ ಮಾಡಿಕೊಟ್ಟು ಹೋಗಿದ್ದಾರೆ. ಹುಲ್ಲಾಗು ಬೆಟ್ಟದಡಿ, ಆ ಮ ಬೆಟ್ಟದಡಿ ಬೆಟ್ಟದ ಕೆಳಗಡಿಗೆ ನೀನು ಹುಲಸಾಗಿ ಹುಲ್ಲಾಗಿ ಬೆಳೆ. ಹುಲ್ಲನ್ನು ಮೇಯುವ ಎಲ್ಲ ಪ್ರಾಣಿಗಳು ಆ ಹುಲ್ಲನ್ನು ಸುಖವಾಗಿ ಮೇಯುತ್ತವೆ. ಮನೆಗೆ ಮಲ್ಲಿಗೆಯಾಗು. ಹೆಂಡತಿ, ಮಕ್ಕಳು, ಬಂಧು ಬಳಗ ಹಪ್ಪಿಗೋ, ಸಂತೋಷದಿಂದ ಅವರನ್ನು ಸಾಕು. ಕಲ್ಲಾಗು ಕಷ್ಟಗಳ ಮಳವಿಧಿ ಸುರಿಯೆ, ಮಳೆವಿಧಿ ಸುರಿಯೆ. ಕಷ್ಟಗಳು ಬಂದಾಗ ಎದೆಗುಂದು ಬೇಡ, ಕಲ್ಲಾಗು, ಹೃದಯವನ್ನು ಗಟ್ಟಿ ಮಾಡಿಕೊಂಡು ಎದುರಿಸು ಅವನ್ನು. ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಅವರಿಗೆ ನೀನು ಕಂಡ ತಕ್ಷಣಕ್ಕೆ ಸಕ್ಕರೆಯಾಗು, ಬೆಲ್ಲವಾಗು, ಒಂದು ಸಹಾಯ ಮಾಡು. ಕಣ್ಣಿಲ್ದರಿಗೆ, ಕಾಲಿಲ್ದರಿಗೆ, ದೀನರಿಗೆ, ದುರ್ಬಲರಿಗೆ, ಬಡ ಬಡವರಿಗೆ, ಹಿಂದುಳಿದವರಿಗೆ ಒಂದು ಸಹಾಯ ಹಸ್ತವನ್ನು ಕೈಚಾಚು. ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಎಲ್ಲರೊಡನೆ ಒಟ್ಟಿಗೆ ಬಾಳು, ಸುಖವಾಗಿರು, ಶಾಂತಿಯಿಂದ ಜೀವನವನ್ನು ನೆಮ್ಮದಿಯಿಂದ ಸಾಗಿಸು ಅಂತಂತೇಳಿ ನಿಮಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ಯುದ್ಧ ಪ್ರಾರಂಭವಾಗಿ ಅನೇಕ ತಿಂಗಳು ಗತಿಸಿ ಹೋಗಿವೆ. ಮದಕರಿ ನಾಯಕನಿಗೂ ಸಾಕಾಗಿದೆ, ಹೈದರಾಲಿಗೂ ಸಾಕಾಗಿದೆ. ಹೈದರಾಲಿಗಂತೂ ಮುಂದೆ ಏನು ಮಾಡಬೇಕು ಅಂತಂತೇಳಿ ದಿಕ್ಕೇ ತೋಚ್ದಂಗಾಗಿದೆ. ದಿನಕ್ಕೆ ದಿನಕ್ಕೂ ಕೊಲೆ ಸುಲಿಗೆಗಳು ನಡೀತದವೆ, ತಲೆಗಳು ಹೋಗ್ತದವೆ ಸೈನಿಕ ಶಿಬಿರದಲ್ಲಿ. ಅವನಿಗೆ ಕ ತಲೆ ಮೇಲೆ ಕೈ ಹೊತ್ಕೊಂಡು ಕುಂತ್ಕೊಂಡ್ಬಿಡ್ತಾನೆ. ಡೈಲಿ ಮೀಟಿಂಗು ಅದು ಇದು ಅಂತ ಹೇಳಿ ಮಾಡ್ತಾ ಇದ್ದಾನೆ. ಯಾವುದು ಸಾರ್ಥಕತೆ ಆಗ್ತಾ ಇಲ್ಲ, ಕೋಟೆ ಕೈಗೆಟಕ್ತಾ ಇಲ್ಲ. ಅವನು ಕೋಟೆ ಆಸೆಯನ್ನೇ ಬಿಟ್ಬಿಡ್ತಾನೆ. ಮುಂದೆ ಏನು ಮಾಡಬೇಕು, ಹೇಗೆ ಈ ಕೋಟೆಯನ್ನು ವಶಪಡಿಸ್ಕೊಬೇಕು, ಯಾವುದಕ್ಕೂ ನಿಲುಕಂಗಿಲ್ಲಲ್ಲ ನನಗೆ ಅಂತಂತೇಳಿ ಅವನು ಹುಚ್ಚನಾಗಿ ಹೋಗ್ಬಿಡ್ತಾನೆ. ಹ್ಞೂ ಈ ಕಡೆ ಹೈದರಾಲಿ ಕೋಟೆ ಒಳಗಡೆ ಬಂದು ಏನು.
ಫುಡ್ಡು ಅದು ಈ ಆಹಾರದ ಸಾಮಗ್ರಿಗಳು ಮುಗಿದು ಹೋಗಿವೆ. ನೀರಿನ ಸಹ ಕೊರತೆಯಾಗಿದೆ, ದವಸ ಧಾನ್ಯಗಳ ಕೊರತೆಯಾಗಿದೆ. ಹಿಂದೆ ಸಂಗ್ರಹಿಸಿಟ್ಟಿದ್ದ ಆ ಕಾ ಆ ಧಾನ್ಯಗಳು ಸಹ ಮುಗಿದು ಹೋಗಿವೆ. ಅವನು ಏನು ಮಾಡ್ಬೇಕಂತ ಮದಕರಿ ನಾಯಕನಿಗೂ ದಿಕ್ಕು ತೋಚ್ತಾ ಇಲ್ಲ. ಆ ಮರಾಠರ ಸೈನ್ಯ ಬಂದಿದ್ದರೆ ನಾನು ಇಷ್ಟೊತ್ತಿಗೆ ಹೈದರಾಲಿನ ಹೊಡೆದು ಓಡಿಸ್ಬಿಡ್ತಿದ್ದೆ, ಏನು ಮಾಡಬೇಕು ಇದಕ್ಕೆ ಅಂತಂತೇಳಿ ತಲೆ ಕೆಡಿಸ್ಕೊಂಡು ಕುಂತ್ಕೊಂಡ್ಬಿಡ್ತಾನೆ. ಎಲ್ಲ ಒಂದು ರೀತಿಯಿಂದ ಅಯೋಮಯವಾಗಿಬಿಟ್ಟಿದೆ. ಆಗಲೇ ಫೈನಲ್ ಹಂತಕ್ಕೆ ತಲುಪಿಟ್ಟತೆ. ಯಾರಿಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ ಇಬ್ಬರಿಗೂ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ, ಅಂಥ ಒಂದು ಭಯಂಕರ ಒಂದು ಒಂದು ಪರಿಸ್ಥಿತಿ ಏರ್ಪಟ್ಬಿಟ್ಟಿದೆ. ಅದೃಷ್ಟ ಯಾರ್ದು ಅದೃಷ್ಟ? ಮದಕರಿ ನಾಯಕನ ಅದೃಷ್ಟನೋ ಅಥವಾ ಹೈದರಾಲಿ ಅದೃಷ್ಟನೋ ಯಾವುದಂತ ತಿಳ್ಕೊಬೇಕು. ಇಬ್ಬರ ಅದೃಷ್ಟವೂ ಕೊನೆಗೆ ಏನಾಗಬೇಕು? ಒಬ್ಬರ ಅದೃಷ್ಟ ಆಗ್ಬೇಕು. ಇಬ್ಬರ ಅದೃಷ್ಟವೂ ಕೊನೆಗೆ ಒಬ್ಬರ ಅದೃಷ್ಟ ಆಗ್ಬೇಕು. ಯಾರಿಗೆ ವಿಜಯಲಕ್ಷ್ಮಿ ಜಯಮಾಲೆ ಆಗ್ತಾರೋ ಗೊತ್ತಿಲ್ಲ. ಈ ಕಡೆ ಪೂಜೆ ಪುನಸ್ಕಾರಗಳು ಮದಕರಿ ನಾಯಕನಲ್ಲಿ ನಡೀತಾ ಇದ್ದಾವೆ. ಈ ಕಡೆ ಹೈದರಾಲಿ ಕಡೆಗೆ ಎಲ್ಲ ಅಯೋಮಯವಾಗಿಬಿಟ್ಟಿದೆ. ಸೈನಿಕರು ಸಾಯ್ತಾ ಇದ್ದಾರೆ. ಅಲ್ಲಿ ಚಿತ್ರದುರ್ಗದ ಒಳಗಡೆಗೆ ಎಷ್ಟೋ ತಲೆಗಳು ರಾಶಿ ರಾಶಿ ಬಿದ್ದು ಬಿಡದಾವೆ. ಬ ತಂದ ಆ ಕಾಸ ಬೇಡ್ರ ಪಡೆ ಕಡ್ಕೊಂಡು ಬಂದ ತಲೆಗಳು ಎಷ್ಟೋ ಎಣದ ರಾಶಿ ಬಿದ್ದು ಬಿಡದಾವೆ. ಏನು ಮಾಡ್ಬೇಕಂತ ಗೊ ಗೊತ್ತಾಗ್ತಾನೇ ಇಲ್ಲ. ಒಂದು ಅದೃಷ್ಟ ಅನ್ನೋದು ಇಬ್ಬರ ಹೈದರಾಲಿ ನಡುವೆ ಮದಕರಿ ನಡುವೆ ಕಣ್ಣು ಮುಚ್ಚಾಲೆ ಆಡ್ತಾ ಇದೆ. ದಿನ ದಿನವೂ ದೇ ಇಬ್ಬಣಗಳಿಂದಲೂ ತಲೆಗಳ ಬಲಿಯ ಪಣ ತೆಗೆದುಕೊಳ್ಳುತ್ತಾ ನಡೀತಾ ಇದೆ ಇಲ್ಲಿ. ಯಾರು ಹೈದರಾಲಿ ಅಲ್ಲ, ಮದಕರಿ ಬಿಡಾರದಲ್ಲಿ ಡೈಲಿ ಇಷ್ಟು ತಲೆ ಅಂತಂತೇಳಿ ಮಾಡಿಬಿಡ್ತಾನೆ. ಈ ತಲೆಗಳ ಒಂದು ಏನು ರಾಶಿ ರಾಶಿ ಬೀಳ್ತಾ ಇದೆ. ಕಾಸ ಬಾ ಬೇಡ್ರ ಪಡೆಯವರು ರಾತ್ರೋರಾತ್ರಿ ಹೋಗೋದು, ತಲೆಗಳನ್ನು ಕಡಿದುಕೊಂಡು ಬರೋದು, ರಾಶಿ ಹಾಕೋದು ಇದು ಕಾಳಿ ದೇವಿ ಕಂಬ ದೇವಿ ಮುಂದೆ ಇದು ನಡೀತಾ ಇದೆ. ಇಲ್ಲಿ ಹೈದರಾಲಿ ಬಿಡಾರದಲ್ಲಿ ಸೈನಿಕರ ಕೊಲೆ ಕಗ್ಗೊಲೆ ನಡೀತಿರೋದು ಹೈದರಾಲಿಗೆ ನುಂಗಲಾರದ ತುತ್ತಾಗಿದೆ. ಯಾರ ಅದೃಷ್ಟ? ಮದಕರಿ ಅದೃಷ್ಟನೋ ಹೈದರಾಲಿನ ಅದೃಷ್ಟನೋ? ಇನ್ನು ಸ್ವಲ್ಪದಲ್ಲಿ ಗೊತ್ತಾಗ್ತಾ ಇದೆ. ಆಗಲೇ ಅಂತಿಮ ಘಟ್ಟಕ್ಕೆ ಬಂದ್ಬಿಟ್ಟತೆ. ಆರು ಏಳು ಎಂಟು ತಿಂಗಳುಗಳು, ಹೆಚ್ಚು ಕಡಿಮೆ ಒಂದು ವರ್ಷ ಎಲ್ಲ ಕಂಪ್ಲೀಟ್ ಹೈದರಾಲಿ ಸೌದು ಹೋಗಿಬಿಡೋದಾನೆ.
ಎಂಥ ವಿಚಿತ್ರ ಇದು! ಈ ಹೈದರಾಲಿ ದುರ್ಗದ ಕೋಟೆ ಇದನ್ನು ಅನುಭವಿಸಿ ನನ್ನ ಜೀವನದಲ್ಲೇ ಅನುಭವಿಸಿಲ್ಲ ಅಂತಂತೇಳಿ ಅವನು ಹುಚ್ಚನಾಗಿ ಹೋಗ್ಬಿಡ್ತಾನೆ. ಏನು ಮಾಡ್ಬೇಕಂತ ಅವನಿಗೆ ದಿಕ್ಕೇ ತೋಚ್ತಾ ಇಲ್ಲ. ಹೀಗಾಗಿ ಹಿಂಗೆ ಈಗ ಈಗ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಅದು ಮಾಡಿದ ಯುದ್ಧಗಳೆಲ್ಲ ಯುದ್ಧಗಳೆಲ್ಲ ಅಪಜಯವನ್ನು ಅನುಭವಿಸಿ ಯುದ್ಧದಲ್ಲಿ ದುರ್ಗವನ್ನು ಗೆಲ್ಲುವ ಆಸೆ ಕೈಬಿಟ್ಟು ಪ್ರತಿ ಸೋಮವಾರದ ದುರ್ಗದ ಕಾಳಿಗೆ ನೂರಾರು ಸೈನಿಕರ ತಲೆಯ ಮೀಸಲು ಕಾಣಿಕೆ ಒಪ್ಪಿಸಿ ಇಂದಲ್ಲ ನಾಳೆ ಅದೃಷ್ಟ ಚಕ್ರದ ಗತಿ ಬದಲಿಸಿ ದುರ್ಗದಲ್ಲಿ ಬಿತ್ತಿದ ಸಂಚಿನ ಬೀಜ ಫಲಿಸಿ ದುರ್ಗವನ್ನು ಬಲಿ ತೆಗೆದುಕೊಳ್ಳುವ ತನ್ನ ಆಸೆ ಎಂದು ಫಲಿಸುತ್ತದೋ ಎಂದು ಆ ಹೈದರಾಲಿ ಇದರಲ್ಲಿ ಕಾಯ್ತಾ ಇದ್ದಾನೆ. ಅವರಿಬ್ಬರು ಹೀಗೆ ಕಾಯುತ್ತಿದ್ದರೆ ಹಲವಾರು ತಿಂಗಳುಗಳಿಂದ ಎಡೆಬಿಡದೆ ನಡೆಯುತ್ತಿದ್ದ ಯುದ್ಧದಲ್ಲಿ ಯುದ್ಧಕ್ಕೂ ಇಲ್ಲಿ ಕೋಟೆ ಒಳಗೆ ಅನೇಕ ರೋಗಗಳಿಗೆ ಜನರು ತುತ್ತಾಗ್ತಾ ಇದ್ದಾರೆ. ಏಕಂತಂದರೆ ನೀರಿಲ್ಲ, ಕುಡಿಯೋ ನೀರಿನ ಸಾಂಕ್ರಾಮಿಕ ರೋಗಗಳು ಸ್ಟಾರ್ಟ್ ಆಗಿಬಿಡ್ತಾವೆ. ಅದು ಈ ಮದಕರಿಗೆ ನುಂಗಲಾರದಂಥ ತುತ್ತಾಗಿ ಹೋಗ್ಬಿಟ್ಟತೆ. ಏನು ಮಾಡಬೇಕು, ಈ ರೋಗಗಳು ಉಲ್ಬಣಿಸಿದರೆ ಮುಂದೆ ನಾವು ಹೆಂಗೆ ಜೀವನ ಮಾಡಬೇಕು ಅನ್ನೋದು ಜಾ ಸಾರ್ವಜನಿಕ ಸಾರ್ವಜನಿಕರಲ್ಲಿ ದೊಡ್ಡ ಗಲಾಟೆ ಆಗ್ತದೆ. ಮನೆ ಮನೆಯಲ್ಲಿ ದೀಪ, ದೀಪಕ್ಕೆ ಎಣ್ಣೆನೂ ಸಹ ಇಲ್ಲ ಇಲ್ಲದ ಪರಿಸ್ಥಿತಿ ಏರ್ಪಟ್ಟಿದೆ. ಅಲ್ಲಿ ದುರ್ಗದ ಹೊರಗಡೆ ಎಲ್ಲವನ್ನು ಬಂದ್ ಮಾಡಿಬಿಟ್ಟಿದ್ದಾರೆ. ಕೋಟೆ ಕೊತ್ತಲು ಎಲ್ಲ ಯಾರು ಹೊರಗಡೆ ಬರೋಂಗಿಲ್ಲ, ಒಳಗಡೆ ಹೋಗಂಗಿಲ್ಲ. ಹೆಂಗೆ ಇವರು ಜೀವನ? ಅನೇಕ ಸಾಂಕ್ರಾಮಿಕ ರೋಗಗಳು ಪ್ರಾರಂಭವಾಗಿಬಿಟ್ಟಿದೆ. ಹೀಗಾಗಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ದುರ್ಗ ಅಡಿಕೆಯಲ್ಲಿ ಕತ್ತರಿಯಲ್ಲಿ ಅಡಿಕೆ ಸಿಕ್ಕಾಕೊಂಡಂಗೆ ಆಗ್ಬಿಡತ್ತೆ. ಮನೆಗೊಬ್ಬ ಗಂಡಸನ್ನು ಯುದ್ಧಕ್ಕೆ ಕಳಿಸ್ಕೊಡ್ಬೇಕು ಅನ್ನೋದು ಆದೇಶ ಪ್ರಧಾನಮಂತ್ರಿ ಮಾಡಿಬಿಟ್ಟಿದ್ದಾರೆ. ಮದ್ದಿನ ವಾಸನೆ ಕುಡಿದು ಬಗೆ ಬಗೆಯ ಮೂಗು ಗಂಟಲುಗಳು ಬೇನೆಯಿಂದ ನರಳುತ್ತಾ ನಿಗದಿಯಾದ ಹೊತ್ತುಗಳಲ್ಲಿ ಹೊಂಡಗಳಿಂದ ಹೊತ್ತು ತಂದ ಮದ್ದಿನ ಮಸಿ ನೀರಿ ತುಂಬಿದ ನೀರನ್ನು ಕಾಸಿ ಸೋಸಿ ಕುಡಿದು ಹಬ್ಬ ಹರಿದಿನಗಳನ್ನು ಮರೆತು ಅಗೇವುಗಳಲ್ಲಿ ಎಂದೋ ಶೇಖರಿತವಾಗಿದ್ದ ಅಗೇವುಗಳಲ್ಲಿ ಎಂದೋ ಶೇಖರಿತವಾಗಿದ್ದ ಈಗ ಅನಿವಾರ್ಯವಾಗಿ ದಿನಗಳನ್ನು ಅಕ್ಕಿ, ರಾಗಿ, ಜೋಳವನ್ನು ಸಿಕ್ಕಿದ ಸೊಪ್ಪು ಗೆಡ್ಡೆಗಳಿಂದ ಹೇಗೋ ಹೊಟ್ಟೆ ತುಂಬಿಸಿಕೊಂಡು ಜನ ಬದುಕ್ತಾ ಇದ್ದಾರೆ. ಏನು ಮಾಡೋದು, ಜನ ಬದುಕ್ತಾ ಇದ್ದಾರೆ. ಈ ಈ ಒಂದು ಪರಿಸ್ಥಿತಿಯಲ್ಲಿ ಎಲ್ಲ ಪದಾರ್ಥಗಳು ಸಿಕ್ಕಿ ಸಿಗದೆ ಸಿಕ್ಕಿದ್ದನ್ನೇ ತಿಂದು ತಂದು ಅದನ್ನು ಬೇಯಿಸ್ಕೊಂಡು ತಿನ್ನೋಂಥ ಪರಿಸ್ಥಿತಿ ಬಂದದ. ಮರಾಠರ ಸೈನ್ಯ ಇವತ್ತು ಬರ್ತತೆ, ನಾಳೆ ಬರ್ತತೆ ಅಂತಂತಂತೇಳಿ ಕಾದು ಕಾದು ಸಾಕಾಗಿ ಬರುತ್ತಿದ್ದ ನವಾಬನ ಸೇನೆ ನಿರ್ನಾಮವಾಗುತ್ತದೆ ಎಂದು ನಂಬಿ ದುರ್ಗದ ಜನ ಆ ಗೆಲುವಿನ ದಿನವನ್ನು ಕಾಯುತ್ತಿದ್ದಾರೆ. ಇಡೀ ಮದಕರಿ ನಾಯಕರಿಗೆಲ್ಲ, ಸೈನಿಕರಿಗೆಲ್ಲ, ಇಡೀ ದುರ್ಗದ ಜನತೆ ನಿರೀಕ್ಷಣೆ ಮಾಡ್ತಾ ಇದ್ದಾರೆ ಮರಾಠರ ಸೈನ್ಯವನ್ನು.
ಸಿಹಿ ನೀರು ಹೊಂಡದ ಲಡಾಯಿಯಲ್ಲಿ ಹೇಗೋ ತಪ್ಪಿಸಿಕೊಂಡು ದುರ್ಗದಲ್ಲಿ ನುಸುಳಿ ಶ್ರೀಪತಿರಾಯನ ನೆರವಿನಿಂದ ತಲೆಮರೆಸಿಕೊಂಡ ಅಷ್ಟಿಷ್ಟು ಸುದ್ದಿ ಸಂಗ್ರಹಿಸುತ್ತಾ ತರಿಸಿ ತಲೆಮರೆಸಿ ಅಷ್ಟಿಷ್ಟು ಸುದ್ದಿ ಸಂಗ್ರಹಿಸುತ್ತಾ ಏನೋ ಕಾರಣಕ್ಕಾಗಿ ಯುದ್ಧವನ್ನು ನಾಯಕರಿಗೆ ನಿಂದಿಸಿ ಹೋಗಿ ಜನರಿಂದ ತಪರಾಕಿಗೆ ಹೊಡೆಸಿಕೊಂಡ ಅಬ್ದುಲ್ ಖಯಾಮನೋ ಎಷ್ಟೆಷ್ಟು ಪ್ರಯತ್ನ ಪ್ರಯತ್ನಿಸಿದರೂ ಯಾರೊಬ್ಬರನ್ನು ದ್ರೋಹದ ಬೀಜ ಬಿತ್ತಲು ಸಾಧ್ಯವಾಗದ ಬಿಗಿಯಾದ ಕೊತ್ವಾಲ್ ಚಾವಡಿಯವರ ಕೈಯಿಂದ ತಪ್ಪಿಸಿಕೊಂಡು ಉಳಿದಿದ್ದೇ ಭಾರಿ ಅದೃಷ್ಟ ಎಂದು ನಂಬಿ ಪಾರಿವಾಳದ ಮೂಲಕ ನವಾಬನಿಗೆ ಸುದ್ದಿ ಕಳಿಸ್ತದಾನೆ. ಯಾರು ಈ ಸುದ್ದಿಯನ್ನು? ಶ್ರೀಪತಿರಾಯನ ನೆರವು, ಆಮೇಲೆ ಇನ್ನೊಬ್ಬ ಮುಸ್ಲಿಂ ನಾಯಕನು ಅಲ್ಲಿ ಕಯ್ಯಾಮನು ಅಂತಂತೇಳಿ, ಅಬ್ದುಲ್ ಖಯ್ಯಾಮ್ ಅಂತಂತೇಳಿ, ಇವರು ಎರಡು ಜನ ಅಂಥ ಯುದ್ಧದಲ್ಲಿ ದುರ್ಗದ ಒಳಗಡೆ ಕುಳಿತು ಅಲ್ಲಿ ಇಲ್ಲಿ ತಲೆಮರೆಸಿಕೊಂಡು ಓಡಾಡ್ತಾ ದುರ್ಗದ ಪರಿಸ್ಥಿತಿ ಹೆಂಗಿದೆ ಅಂತೇಳಿ ಮ ಹೈದರಾಲಿಗೆ ಪಾರಿವಾಳದ ಮೂಲಕ ಗ ಇದನ್ನು ಕಟ್ಟಿ, ಚೀಟಿ ಕಟ್ಟಿ ಅದನ್ನು ಹೈದರಾಲಿ ಕಳಿಸ್ತಾ ಇದ್ದಾನೆ ದುರ್ಗದ ಒಳಗಡೆ, ಕೋಟೆ ಒಳಗಡೆಯಿಂದ. ಈ ಎರಡು ಜನ ಸೇರ್ಕೊಂಬಿಡ್ತಾರೆ ಅಲ್ಲಿ. ಹ್ಞೂ ಇವರು ಇವ್ರ ಕಡೆನೇ, ಮದಕರಿ ಕಡೆಯರೇ ಅಲ್ಲಿ ಅಲ್ಲಿಂದ ಸೀಕ್ರೆಟ್ಸ್ನೆಲ್ಲ ಪಾರಿವಾಳಗಳ ಮೂಲಕ ಹೈದರಾಲಿಗೆ ವಿಷಯನ ತಲುಪಿಸ್ತಾ ಇದ್ದಾರೆ. ಎಂಥ ವಿಚಿತ್ರ ನೋಡಿ ಯುದ್ಧದ ಒಂದು ಪರಿಸ್ಥಿತಿ. ಆ ತಿರಿ ಆ ಥರ ಯುದ್ಧ ಆರ ಏರ್ಪಟ್ಬಿಟ್ಟಿದೆ ಆ ಮದ ಇದರಲ್ಲಿ. ಹೀಗಾಗಿ ಅಲ್ಲಿಂದ ಆ ವಿಷಯನ ತರ್ತಾರೆ. ಯಾರು? ಮರಾಠರ ಕಡೆಯಿಂದ ಎರಡು ಗೂಢಚಾರರು. ಅವರನ್ನು ಹೈದರಾಲಿ ಸೈನಿಕರು ಅಲ್ಲಿನೇ ಹಿಡಿದು ಅವ್ರ ಲಂಗೋಟಿಗಳನ್ನು ಬಿಚ್ಚಿ ಕರ್ಕೊಂಬಂದು ಹೈದರ ಮುಂದಕ್ಕೆ ನಿಲ್ಲಿಸ್ಕೊಂತಾರೆ. ಆ ಚೀಟಿ, ಆ ಮದಕರಿಗೆ ಬರೆದಂಥ ಚೀಟಿ ಇವನ ಕೈ ಸಿಕ್ಬಿಡ್ತದೆ, ಹೈದರಾಲಿ ಕೈಗೆ. ಎಂಥ ದುರದೃಷ್ಟ ಮದಕರಿದು. ಸೈನ್ಯ ಆಗಲೇ ಮರ ಇದು ಬಿಟ್ಟು ಹೊರಗಡೆ ಬಂದಿದೆ. ಆಗಲೇ ಎಷ್ಟೋ ಸಾವಿರ ಸೈನ್ಯ ಬರ್ತಾ ಇದ್ದಾರೆ ದುರ್ ದುರ್ ಕುದುರೆ ಮೇಲೆ. ಹೈದರಾಲಿಗೆ ಚೀಟಿ ಸಿಕ್ಕಿಬಿಡ್ತದೆ. ಅಲ್ಲೇ ಹೋಗಿ ಆ ಸೈನ್ಯವನ್ನು ನಿರ್ನಾಮ ಮಾಡಿ ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ಟಿಪ್ಪು, ಮೊಹಿದ್ದೀನ್ ಖಾನ್, ಅನೇಕ ಸೇನಾಧಿಪತಿಗಳು ಹೋಗಿ ಯುದ್ಧವನ್ನು ಅಲ್ಲೇ ನಿರ್ನಾಮ ಮಾಡಿ ಅವರನ್ನು ದಾರಿ ತಪ್ಪಿಸಿ ವಾಪಸ್ ಹೋಗುವಂತೆ ಮಾಡಿ ಬಂದ. ಏನು ಮಾಡ್ಬೇಕು ಹೇಳು? ಮುಂದಿನ ಕಥೆ ಏನು ಮದಕರಿದು. ಅವನ ಆಸೆ ಆಕಾಂಕ್ಷೆಗಳು ಎಲ್ಲ ಬತ್ತಿ ಹೋಗ್ತದೆ. ಆಗಲೇ ಅಂತಿಮ ಘಟ್ಟಕ್ಕೆ ಬಂದ್ಬಿಡಿದೆ ಇದು ದುರ್ಗದ ಯುದ್ಧ. ಇನ್ನೇನು ಸ್ವಲ್ಪ ದಿನದಲ್ಲೇ ಮುಗಿದೋಗುತ್ತೆ. ಸೈನ್ಯ ತರಿಸ್ತದಾನೆ ಹೈದರಾಲಿ, ಬಿಟ್ಟು ಹೋಗಂಗಿಲ್ಲ ಯಾವುದೇ ಕಾರಣಕ್ಕೂ, ಚಿತ್ರದುರ್ಗವನ್ನು ಬಿಟ್ಟು ಹೋಗಂಗಿಲ್ಲ, ಗೆದ್ಕೊಂಡೇ ಹೋಗ್ಬೇಕು ನಾವು. ಆಮೇಲೆ ಏ ದುರ್ಗದ ಮೇಲೆ ಆಗಸದಲ್ಲಿ ಕತ್ತಲು ಕವಿದ ನಕ್ಷತ್ರಗಳು ಮಿನುಗುತ್ತಿದ್ದವು. ಒಂದು ದಿವಸ ಮದಕರಿಗೆ ಸಾಕಾಗಿ ಹೋಗ್ಬಿಡ್ತದೆ. ಕೋಟೆಯ ಕೆಳಗಡೆ ಬಯಲಿನಲ್ಲಿ ಹಾಕಿದ ಸೇನೆಯ ಗುಡಾರಗಳಲ್ಲಿ ಸಾಲಾಗಿ ಗಾಯಾಳುಗಳು, ಸೈನಿಕರಿಗಾಗಿ ನಿರ್ಮಿಸಿದ ಬಿದಿರು ತಡಿಕೆಯ ಶಿಬಿರಗಳಲ್ಲಿ ಶಿಬಿರಗಳಲ್ಲಿ ಮನೆ ಮಹಾಲುಗಳಲ್ಲಿ, ಬಿಡದಿ ಬಿಡಾರಗಳಲ್ಲಿ ಸಾವಿರಾರು ದೀಪಗಳು ಅನ್ನು ಮಂಕಾಗಿ ಕ್ಷೀಣ ಹಳದಿಯ ಕಾಂತಿಯಿಂದ ಬೆಳಗುತ್ತಿದ್ದವು. ಮಿಣುಕು ಹುಳುಗಳು ದುರ್ಗದ ಮೇಲಿಳಿದು ಕುಳಿತಂತೆ ಸ್ಮಶಾನದಲ್ಲೂ ಹತ್ತಾರು ಚಿತೆಗಳು ಮುಗಿಲತ್ತ ಕೆನ್ನಾಲಿಗೆ ಚಾಚಿ ಉರಿಯುತ್ತಿದ್ದವು. ಮತ್ತು ಹೆಣಗಳ್ನ ಏನು ಮಾಡ್ತೀಯ ಸತ್ತರ್ನ? ಯುದ್ಧದಲ್ಲಿ ಹೆಣಗಳ್ನ ಮತ್ತು ಉಣಾಕ್ಬೇಕು, ಇಲ್ಲಂತ ಸುಡಬೇಕು ಅಂತ ಒಂದು ದೊಡ್ಡ ಪರಿಸ್ಥಿತಿ ಕ್ರಿಯೇಟ್ ಆಗಿಬಿಟ್ಟತೆ. ಹಿಡಿಂಬೇಶ್ವರನ ಬತೇರಿಯ ಮೇಲೆ ಕುಳಿತ ಮದಕರಿ ನಾಯಕನ ಹೃದಯದಲ್ಲಿ ಮಾತ್ರ ದಟ್ಟ ಕತ್ತಲೆ ಕವಿದಿತ್ತು. ಹೊರಗಿದ್ದ ಸಹಸ್ರ ಸಹಸ್ರ ಬೆಳಕಿನ ಗುಡಿ ಕುಡಿಗಳಲ್ಲಿ ಒಂದಾದರೂ ಅವನ ಹೃದಯದಲ್ಲಿ ನಂದಿ ಹೋಗಿದ್ದ ಆಸೆಯ ಅಣತೆಯನ್ನು ಹೊತ್ತಿಸಲಿಲ್ಲ. ನೋಡ್ತಾನೆ, ಮರಾಠರ ಸೈನ್ಯ ಬರ್ತತೆ ಬರ್ತತೆ ಬರ್ತತೆ, ಇವತ್ತು ಬರ್ತತೆ, ನಾಳೆ ಬರ್ತತೆ ಅಂತೇಳಿ ಬರೋದೇ ಇಲ್ಲ. <laughs> ಏನು ಮಾಡಬೇಕು? ಈಗ ಆಗ್ಬಿಟ್ಟು ಅದು ಆಸೆ, ಅವೆಲ್ಲ ಆಸೆ ಬತ್ತಿ ಹೋಗ್ಬಿಡ್ತಾವೆ. ಏನು ಮಾಡ್ಬೇಕು ಅನ್ನೋದು ಗೊತ್ತೇ ಆಗೋದಿಲ್ಲ. ಹೀಗಾಗಿ ಕತ್ತು ಕತ್ತಲು ಕವಿದ ಬಳಿಕ ಮದಕರಿ ನಾಯಕ ತನ್ನ ತಮ್ಮನೊಂದಿಗೆ ಸಾಮಾನ್ಯ ಜನರ ಸ್ಥಿತಿಗತಿಯನ್ನು ಅರಿಯಲು ಸಾಮಾನ್ಯರ ಉಡುಪು ತೊಟ್ಟು ಮನೆಗಳಲ್ಲಿ, ಹೆಚ್ಚಾಗಿ ಮನೆಗಳ ಪಾಳುಗಳೇ ತುಂಬಿದ್ದ ಬುರುಜನಹಟ್ಟಿಯ ಒಳ ಒಳಗೇರಿಗೆ ಮನೆಯೊಂದರ ಮುಂದೆ ಹೋಗುತ್ತಿದ್ದಾಗ ಆ ಮಂಕು ದೀಪದ ಉರಿಯುತ್ತಿದ್ದ ಮನೆಯೊಂದರಿಂದ ಕೋಪಗೊಂಡ ಹೆಣ್ಣೊಬ್ಬಳು, ನಾನ್ಯಾಕೆ ಹೊಡಿತೀಯೋ, ನನಗ್ಯಾಕೆ ಹೊಡಿತೀಯೋ ನೀನು ಅಂತಂತೇಳಿ ಗಂಡಗೆ ಬೈಯೋದು, ಜಗಳ, ಆಮೇಲೆ ಹೊಟ್ಟೆಗೆ ಊಟ ಇಲ್ಲ, ಅನೇಕ ಮನೆಗಳಲ್ಲಿ ಗೊಳೋ ಅಂತ ಅಳುವ ಮಕ್ಕಳು, ಇವೆಲ್ಲ ಒಂದು ವಿಚಿತ್ರವಾದ ಆ ಸನ್ನಿವೇಶಗಳನ್ನು ನೋಡಿ ಮದಕರಿಗೆ ಬಹಳ ಬೇಜಾರಾಗ್ಬಿಡ್ತತೆ. ಚಾಟಿಯಾಗಿ ಹೊಡೆದಂಗೆ ಆಕತ್ತ ಆ ಮಾತುಗಳು ಬೈಯೋದು ಕೇಳಿದರೆ. ಇಂಥ ಪರಿಸ್ಥಿತಿ ದುರ್ಗದ ಒಳಗಡೆ, ಕೋಟೆ ಒಳಗಡೆ ಒಂದೊಂದು ಕೊನೆಯ ಹಂತದಲ್ಲಿ ಪ್ರಾರಂಭವಾಗಿಬಿಟ್ಟಿದೆ. ಇದನ್ನು ನೋಡಿ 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 ಸಾಕಾಗಿ ಬಿಟ್ಬಿಡೋಣ, ಇನ್ಮೇಲೆ ಫೈನಲ್ ಮಾಡಿಬಿಡೋಣ, ಇಲ್ಲ ಅವನಿರ್ಬೇಕು ಒಂದು, ಇಲ್ಲ ನಾನಿರ್ಬೇಕು ಒಂದು ಅಂತ ಮದಕರಿಗೆ ಒಂದು ಕೊನೆಯ ಒಂದು ಸಂದರ್ಭ ಬ ಬಂದ್ಬಿಡ್ತತಿ. ಕತ್ತಲು ಕವಿದಂತಾಗಿ ಮುಂದೇನು ಮಾಡುವುದಂತೂ ಹಗಲಾಗುತ್ತಿದ್ದಂತೆಯೇ ಪೂರ್ಣಯ್ಯ ತಂದ ವಾರ್ತೆಯನ್ನು ತನ್ನ ಹೈದರಾಲಿ ಕೇಳಿ ಕತ್ತಲು ಕವಿದಂತಾಯಿತು. ಮುಂದೇನು ಮಾಡುವುದೆಂದು ಆ ಬಂದುಬಿಡ್ತದೆ, ಸೈನ್ಯ ಬಂದ್ಬಿಟ್ಟದೆ, ಮರಾಠರ ಸೈನ್ಯ ಅಲ್ಲಿ ಅರ್ಧ ದಾರಿ ಆಗೈತೆ, ನೀವೇನು ಮಾಡಬೇಕು ದಿವಾನ್ ಪ ಇದು ನವಾಬ್ರೇ ಅಂತೇಳಿ ದಿವಾನ್ ಪೂರ್ಣಯ್ಯ ಒಂದು ಮಾಡಿ ಇವ್ರನ್ನ ಅಡ್ಡ ಕಲಿಸಿ ಆ ಸೈನ್ಯನೆಲ್ಲ ಓಡಿಸಿ ಏನು ಮಾಡ್ಬೇಕಂತ ಗೊತ್ತ.
ಇಂಥ ಮಾತುಗಳು ಏನು ಮಾ ಇವನಿಗೆ ಮದಕರಿಗೆ ದಿಕ್ಕೇ ತೋಚದಂಗೆ ಆಗ್ಬಿಡ್ತದೆ, ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಹೀಗಾಗಿ ಈ ಒಂದು ಭಾಗವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ಕೊನೆಗೆ ಏನು ತೀರ್ಮಾನ ತಗೊಂತಾನೆ ಮದಕರಿ, ಹೈದರಾಲಿ ಏನು ತೀರ್ಮಾನ ತಗೊತಾನೆ, ಇವರು ಫೈನಲ್ಲಿ ಎಲ್ಲಿಗೆ ಬರುತ್ತೆ ಇಬ್ಬರ ಅದೃಷ್ಟ ಅನ್ನೋದು ಒಂದು ತೀರ್ಮಾನ ಆಗುತ್ತೆ. ಮುದ್ದೆ ಮುಂದಿನ ಯುದ್ಧ ಯಾವ ಮಟ್ಟಕ್ಕೆ ಇರುತ್ತೆ, ಯಾವ ತಂತ್ರ ಹೂಡ್ತಾರೆ ಅನ್ನೋದನ್ನು ಈಗ ಕೊನೆಯ ಹಂತದಲ್ಲಿ ನಾವು ಇದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಹೈದರಾಲಿ ಈ ಯುದ್ಧವನ್ನು ಪೂರ್ಣಗೊಳಿಸ್ತಾನೆ. ಆ ಮದಕರಿಗೂ ಆಗಲೇ ಸಾಕಾಗಿ ಹೋಗಿದೆ, ಸೈನ್ಯವು ಕಡಿಮೆ ಆಗಿದೆ. ಮನೆಯ ಕೋಟೆ ಒಳಗಡೆ ದುರ್ಗದಲ್ಲಿ ಏನು ಆಹಾರ ಪದಾರ್ಥಗಳು ಇಲ್ಲ, ನೀರಿನ ಕುಡಿಯುವ ನೀರಿನ ಕೊರತೆಯಾಗಿದೆ, ಸಾಂಕ್ರಾಮಿಕ ರೋಗಗಳು ಪ್ರಾರಂಭವಾಗಿದ್ದಾವೆ. ಇವೆಲ್ಲವುಗಳ ನಡುವೆ ಆ ಯುದ್ಧ ಯಾವ ಹಂತಕ್ಕೆ ಹೋಗಿ ಮುಟ್ತತೆ ಅನ್ನೋದು ಮುಂದಿನ ಭಾಗದಲ್ಲಿ ನಾನು ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.